ಸಂಸ್ಕಾರ ಸಂಸ್ಕೃತಿ ವಿನಾಶದ ಮೆಟ್ಟಿಲಲ್ಲಿದೆ. ಆಧುನಿಕತೆಯ ಪದ್ಧತಿಗೆ ಶರಣಾಗಿ ಗುರುಕುಲ ಶಿಕ್ಷಣವೇ ಮಾಯವಾಗಿದ್ದು, ವಿದ್ಯಾರ್ಥಿಗಳಲ್ಲಿ ವ್ಯಕ್ತಿತ್ವ ವಿಕಸನ, ನೈತಿಕತೆ, ಆತ್ಮವಿಶ್ವಾಸ, ಶಿಸ್ತು, ಬುದ್ಧಿಶಕ್ತಿ ಕಲ್ಪನೆ ಇಲ್ಲವಾಗಿದೆ ಎಂದು ಬೆಂಗಳೂರಿನ ಗವಿಪುರಂ ಗೋಸಾಯಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ವೇದಾಂತಾಚಾರ್ಯ ಮಂಜುನಾಥ ಭಾರತಿ ಸ್ವಾಮಿ ಹೇಳಿದರು. ಅವರು ದಾಂಡೇಲಿ ನಗರದ ಮರಾಠ ಸಮಾಜ ಭವನದಲ್ಲಿ ಮಂಗಳವಾರ ಸಮಾಜ ಬಾಂಧವರ ಜೊತೆ ಸಭೆ ನಡೆಸಿ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಮೌಲ್ಯಾಧಾರಿತ ಸಂಸ್ಕಾರಯುತ ಶಿಕ್ಷಣದ ಅವಶ್ಯಕತೆ ಇದೆ. ಹೀಗಾಗಿ ವಿದ್ಯಾರ್ಥಿಗಳಿಗೆ ಶಾಲಾ ಶಿಕ್ಷಣದ ಜೊತೆಗೆ ಉನ್ನತ ಸಂಸ್ಕಾರ, ಸಂಸ್ಕೃತ, ಆಧ್ಯಾತ್ಮ, ಭಗವದ್ಗೀತೆ, ಉಪನಿಷತ್, ಶಾಸ್ತ್ರೀಯ ಸಂಗೀತ, ಮೃದಂಗ, ಪ್ರವಚನ, ಕೀರ್ತನೆ, ಯೋಗ, ಸಂಪ್ರದಾಯ, ಆಚಾರ ವಿಚಾರ, ವೈದಿಕ ಜ್ಞಾನ, ಊಟ ವಸತಿಯೊಂದಿಗೆ ಮೌಲ್ಯಾಧಾರಿತ ಶಿಕ್ಷಣವನ್ನ ನೀಡಿ ಉತ್ತಮ ಸಮಾಜ ನಿರ್ಮಾಣದ ಸಂಕಲ್ಪದೊಂದಿಗೆ ಶ್ರೀಹರಿ ಗೋಸಾಯಿ ಮಠದ ಆಶ್ರಯದಡಿ ನಿರ್ಮಾಣವಾಗಲಿರುವ ಶ್ರೀಹರಿ ಛತ್ರಪತಿ ಶಿವಾಜಿ ಮಹಾರಾಜರ ಗುರುಕುಲದ ಭೂಮಿಪೂಜೆ ಕಾರ್ಯಕ್ರಮವನ್ನ ಫೆಬ್ರವರಿ ಹನ್ನೊಂದರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಹಳಿಯಾಳ ತಾಲೂಕಿನ ಹವಗಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಜ್ಜನ ಬಂಧುಗಳು ಭಾಗವಹಿಸಬೇಕು ಎಂದು ಕರೆ ನೀಡಿದರು. ಗೋವಾ ಮುಖ್ಯಮಂತ್ರಿ, ಅಯೋಧ್ಯೆಯಿಂದ ಕಾಶಿಯಿಂದ ಮಠಾಧಿಪತಿಗಳು, ರಾಜ್ಯದ ವಿವಿಧ ಮಠಾಧೀಶರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಮರಾಠ ಸಮಾಜದ ಅಧ್ಯಕ್ಷ ಡಾಕ್ಟರ್ ಮೋಹನ್ ಪಾಟೀಲ್, ಸಮಾಜದ ಪ್ರಮುಖರಾದ ಎನ್ವಿ ಪಾಟೀಲ್, ಸುನೀಲ್ ಸೋಮನಾಚೆ, ಸಂಜೀವ್ ಜಾಧವ್, ಸಂತೋಷ್ ಸೋಮನಾಚೆ, ಅರ್ಜುನ್, ಮಹೇಶ್ ಸಾವಂತ್, ಗೋದಾವರಿ ಹಾಗೂ ಮರಾಠ ಸಮುದಾಯದ ಮುಖಂಡರು ಇದ್ದರು.
ಹಳಿಯಾಳದಲ್ಲಿ ನಾವು ಬರುವ ರವಿವಾರ ಹನ್ನೊಂದನೇ ತಾರೀಕಿಗೆ ಭೂಮಿ ಪೂಜನ್ ಕಾರ್ಯಕ್ರಮ. ಅಂದರೆ ತಮಗೆ ಗೊತ್ತಿದ್ದಂಗೆ ಭಾರತ ದೇಶ ಇದು ಕೃಷಿ ಪ್ರಾಧಾನ್ಯ ದೇಶ. ಇಡೀ ಪ್ರಪಂಚದಲ್ಲೇ ಬೇರೆ ಬೇರೆ ದೇಶಗಳು ಭೌತಿಕವಾಗಿ, ಲೌಕಿಕವಾಗಿ, ಜನಸಂಖ್ಯಾ ದೃಷ್ಟಿಯಿಂದ ಅಥವಾ ಇನ್ನಿತರ ದೃಷ್ಟಿಯಿಂದ ಭಾಳಷ್ಟು ಶ್ರೀಮಾನ ಇವೆ. ಆದರೆ ಈ ನಮ್ಮ ಭಾರತ ದೇಶ ಇದು ಅಧ್ಯಾತ್ಮ ಕ್ಷೇತ್ರದಲ್ಲಿ, ಸಾಹಿತ್ಯಿಕ ದೃಷ್ಟಿಯಲ್ಲಿ ದೃಷ್ಟಿಯಲ್ಲಿ ಸಾಂಸ್ಕೃತಿಕ ಹಾಗೂ ದಾರ್ಶನಿಕ ನಮ್ಮ ಭಾರತ ದೇಶ ಅತ್ಯಂತ ಶ್ರೀಮಾನವಾಗಿರುವಂಥ ದೇಶ. ಹಾಗಾಗಿ ನಮ್ಮ ಭಾರತ ದೇಶದಲ್ಲಿ ಈಗಿನ ಕಾಲದಲ್ಲಿ ಈ ಗುರು ಪರಂಪರೆ, ಗುರುಕುಲ ಸ್ವಲ್ಪ ಸಾವಕಾಶವಾಗಿ ಕಡಿಮೆ ಆಗ್ತಾ ಬಂದಿವೆ.
ನರೇಂದ್ರ ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾಗಬೇಕು ಎನ್ನುವ ಕಾರಣಕ್ಕಾಗಿ ನಮೋ ಬ್ರಿಗೇಡ್ ತಂಡ ಫೆಬ್ರವರಿ ಹತ್ತರಂದು ಅಂಕೋಲಾ ಪಿಎಂ ಹೈಸ್ಕೂಲ್ ಆವರಣದಲ್ಲಿ ಸಂಜೆ ನಾಲ್ಕು ಮೂವತ್ತಕ್ಕೆ ನಮೋ ಭಾರತ್ ಎನ್ನುವ ಕಾರ್ಯಕ್ರಮ ಹಮ್ಮಿಕೊಂಡಿದೆ ಎಂದು ಅಂಕೋಲಾ ತಾಲೂಕಾ ನಮೋ ಬ್ರಿಗೇಡ್ ಸಂಚಾಲಕ ಸಂದೀಪ್ ಗಾಂವ್ಕರ್ ಹೇಳಿದರು. ಅಂಕೋಲಾ ಪಟ್ಟಣದ ದೈವಜ್ಞ ಸಭಾಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿ, ಚಿಂತಕ ಸೂಲಿಬೆಲೆ ಚಕ್ರವರ್ತಿ ನೇತೃತ್ವದಲ್ಲಿ ನಡೆಯುವ ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅಭಿಮಾನಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೋರಿದರು. ನಮೋ ಬ್ರಿಗೇಡ್ ತಂಡದ ಜಿಲ್ಲಾ ಸಂಚಾಲಕ ಅಣ್ಣಪ್ಪ ನಾಯ್ಕ್ ಮಾತನಾಡಿ, ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ವಾಗ್ಮಿ ಚಕ್ರವರ್ತಿ ಸೂಲಿಬೆಲೆ ದಿಕ್ಸೂಚಿ ಭಾಷಣ ಮಾಡಲಿದ್ದಾರೆ. ಮೋದಿ ಪ್ರಧಾನಿಯಾಗಿ ಹತ್ತು ವರ್ಷಗಳಾಗುತ್ತಾ ಬಂದ್ರೂ ಅವರ ಜನಪ್ರಿಯತೆ ಕಡಿಮೆಯಾಗಿಲ್ಲ. ಅವರು ಮತ್ತೊಮ್ಮೆ ಪ್ರಧಾನಿಯಾಗಬೇಕು ಎನ್ನುವುದು ಪ್ರತಿಯೊಬ್ಬರ ಆಶಯವಾಗಿದೆ. ಅದರ ಅಂಗವಾಗಿ ಅಲ್ಲಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ.
ದೇಶವನ್ನ ಬಲಿಷ್ಠವಾಗಿ ಕಟ್ಟಲು ಮೋದಿಯವರ ನಾಯಕತ್ವ ಅಗತ್ಯವಿದೆ. ಭಾರತದ ಭಾಗ್ಯವಿಧಾತನ ಸಾಧನೆ ತಿಳಿಸಲು ನಮೋ ಬ್ರಿಗೇಡ್ ತಂಡ ರಾಜ್ಯಾದ್ಯಂತ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ. ಅಂಕೋಲಾದಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಪತ್ರಕರ್ತ ರಾಘು ಕಾಕರ್ಮಠ, ಅವರ್ಸಾದ ದಿನೇಶ್ ಮೇತ್ರಿ, ಸಂಜಯ್ ತಳೇಕರ್, ಸುರೇಶ್ ವೆರ್ಣೇಕರ್ ಅಲಗೇರಿ ಹಾಗೂ ಪುರುಷೋತ್ತಮ್ ನಾಯಕ್ ಉಪಸ್ಥಿತರಿರಲಿದ್ದಾರೆ ಎಂದು ತಿಳಿಸಿದರು.
ಚಕ್ರವರ್ತಿ ಸೂಲಿಬೆಲೆ ಅವರು ಅಂಕೋಲಾಕ್ಕೆ ಯಾಕೆ ಬರ್ತಾ ಇದ್ದಾರೆ ಅಂದರೆ, ನೋಡಿ, ನರೇಂದ್ರ ಮೋದಿ ಅವರು ಹೇಳ್ತಾರೆ ಯಾವಾಗ ಸಶಕ್ತ ಭಾರತ್ ನಾವು ಆಗಬೇಕು ಅಂದರೆ ನಾವು ಭಾರತವನ್ನು ಕಟ್ಟಬೇಕು. ಯಾವ ರೀತಿ ಅಂದರೆ, ಮೊದಲೇ ಕಾಂಗ್ರೆಸ್ ಗೌರ್ಮೆಂಟ್ ಇರುವಾಗ ಎಲ್ಲ ಅರಬ್ ಕಂಟ್ರಿ ಮೇಲೆ ನಮ್ಮ ದೇಶ ಅವಲಂಬಿಸಿತ್ತು. ಯಾಕಂದರೆ ಕ್ರೂಡ್ ಆಯಿಲು ಬೇಕಾದರೆ ನಾವು ಅವ್ರ ಮೇಲೆ ಡಿಪೆಂಡ್ ಇದ್ರು. ಇವತ್ತು ನೋಡಿ ನರೇಂದ್ರ ಮೋದಿ ಅವ್ರು ಏನು ಮಾಡಿದ್ದಾರೆ, ಎಲ್ಲ ನೀವು ರೈಲ್ವೆ ಲೈನ್ ನೋಡಿ ಎಲ್ಲ ಇಲೆಕ್ಟ್ರಿಕ್ ಮಾಡಿದ್ದಾರೆ. ಈಗ ಹೊಸ ಅಂದರೆ ಇಲೆಕ್ಟ್ರಿಕ್ ಬಸ್ ಬರ್ತಾ ಉಂಟು, ಇಲೆಕ್ಟ್ರಿಕ್ ಗಾಡಿ ಬರ್ತಾ ಉಂಟು, ಅನೇಕ ಕೆಲಸ ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು. ಹೀಗೆ ಅಗ್ನಿಪಥ್ ಅಂತ ಒಂದು ಯೋಜನೆ ಬಂತು, ಯುವಕರಿಗೆ ನಾಲ್ಕು ವರ್ಷ ಆರ್ಮಿನಲ್ಲಿ ಜಾಬ್ ಮಾಡೋದಂತ. ಅದು ಯುವಕರಿಗೆ ನಾಲ್ಕು ವರ್ಷ ಜಾಬ್ ಮಾಡೋದಲ್ಲ, ಅದು ಏನಂದ್ರೆ ಯುವಕರಲ್ಲಿ ಈ ದೇಶದ ಬಗ್ಗೆ ಭಕ್ತಿ ಹುಟ್ಟಬೇಕಂತ ಒಂದು ಸೈನಿಕರು ರೆಡಿ ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು ಅಂತ ಅನೇಕ ವಿಚಾರ ನಮ್ಮ ಜನರಿಗೆ ತಲುಪಿಸ್ಲಿಲ್ಲ. ಅದ್ರ ಸಲುವಾಗಿ ಚಕ್ರವರ್ತಿ ಸೂಲಿಬೆಲೆ ಅವರು ಇಲ್ಲಿ ಬಂದು ನಮ್ಮೆಲ್ಲರಿಗೆ ಮನವರಿಕೆ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾವು ಸ್ವಾಗತ ಮಾಡ್ತೀವಿ. ಮತ್ತೆ ಎಲ್ಲ ಪತ್ರಕರ್ತ ಮಾಧ್ಯಮರಿಗೂ ನಮಸ್ಕಾರ.
ಸುದ್ದಿಗೋಷ್ಠಿಯಲ್ಲಿ ಗಣೇಶ್ ಕುಡ್ತಲ್ಕರ್ ಹಾಗೂ ನಾಗರಾಜ್ ಐಗಳ ಮಾತನಾಡಿದ್ರು. ರಾಘವೇಂದ್ರ ಗಾಂವ್ಕರ್ ಸ್ವಾಗತಿಸಿದ್ರು. ರಾಘು ನಾಯ್ಕ್ ವಂದಿಸಿದ್ರು. ಸುದ್ದಿಗೋಷ್ಠಿಯಲ್ಲಿ ಪ್ರಮುಖರಾದ ಪ್ರವೀಣ್ ನಾಯ್ಕ್, ಸುರೇಶ್ ಗೌಡ, ಸಂತೋಷ್ ನಾಯ್ಕ್, ಪವನ್ ಗಾಂವ್ಕರ್, ನಾಗರಾಜ್ ನಾಯ್ಕ್, ಸುಬ್ರಹ್ಮಣ್ಯ ರೇವಣ್ಕರ್, ಸುಪ್ರೀತಾ ಗಾಂವ್ಕರ್, ಕಿರಣ್ ನಾಯ್ಕ್, ಪ್ರವೀಣ್ ಗೌಡ, ವಿನಾಯಕ್ ಗುಡಿಗಾರ, ಗಜಾನನ್ ನಾಯ್ಕ್, ಪುಷ್ಪಾ ಶೆಟ್ಟಿ, ಸುಲಕ್ಷಾ ಭೋವಿ ಸೇರಿದಂತೆ ನಮೋ ಬ್ರಿಗೇಡ್ನ ಎಲ್ಲಾ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಪ್ರಸಿದ್ಧ ಕೀರ್ತನಕಾರ ದತ್ತಾತ್ರೇಯ ನಾಯ್ಕ್ ಊರ್ಕೇರಿ ಬುಧವಾರ ಹೃದಯಾಘಾತದಿಂದ ನಿಧನ ಹೊಂದಿದ್ದು, ನಾಡಿನ ಅನೇಕ ಗಣ್ಯರು, ಅಭಿಮಾನಿಗಳು ಕುಮಟಾ ತಾಲೂಕಿನ ಊರಕೇರಿ ಅವರ ನಿವಾಸಕ್ಕೆ ತೆರಳಿ ಅವರ ಅಂತಿಮ ದರ್ಶನ ಪಡೆದು ಕಂಬನಿ ಮಿಡಿದರು.
ಪ್ರಯತ್ನ ಮಾಡು, ನಿನ್ನ ಜೀವನ ಪಾವನವಾಗಿ ಹೋಗ್ತದೆ ಎಂಬುದಾಗಿ ಹೇಳ್ತಾರೆ. ಹಿಂದೆ ಮಾಡಿದ ಕರ್ಮಗಳಿಗೆ ಅನುಗುಣವಾಗಿ ಈ ಜನ್ಮದಲ್ಲಿ ನಾವು ಪಾಪ ಅಥವಾ ಪುಣ್ಯಗಳನ್ನು ಅನುಭವಿಸ್ತೇವೆ ಬಂಧುಗಳೇ. ಆರೇನ ಮಾಡುವರು ಅವನಿಯೊಳಗೆ.
ಜಿಲ್ಲೆ ಹಾಗೂ ರಾಜ್ಯಾದ್ಯಂತ ಹರಿಕೀರ್ತನೆಗೆ ವಿಶೇಷ ಮೆರುಗು ನೀಡಿ ಪೋಷಿಸಿದ ನೈಜ ಕಲಾವಿದ ದತ್ತಾತ್ರೇಯ ನಾಯ್ಕ್ ನಿಧನರಾಗಿದ್ದು, ಕುಮಟಾದ ಊರಕೇರಿಯ ಅಬ್ಬಿಯಲ್ಲಿ ದತ್ತಾತ್ರೇಯ ನಾಯ್ಕ್ ಅವರ ಪಾರ್ಥಿವ ಶರೀರವನ್ನ ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ ಇಡಲಾಗಿತ್ತು. ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಸೇರಿದಂತೆ ಜಿಲ್ಲೆಯ ವಿವಿಧ ಭಾಗಗಳಿಂದ ನೂರಾರು ಅಭಿಮಾನಿಗಳು ದತ್ತಾತ್ರೇಯ ನಾಯ್ಕರ ಅಂತಿಮ ದರ್ಶನ ಪಡೆದರು. ವೃತ್ತಿಯಲ್ಲಿ ಪ್ರಯೋಗಾಲಯದ ತಂತ್ರಜ್ಞರಾಗಿದ್ದ ಪ್ರವೃತ್ತಿಯಿಂದ ಉತ್ತಮ ಹರಿದಾಸರಾಗಿದ್ದ ದತ್ತಾತ್ರೇಯ ನಾಯ್ಕ್ ತಮ್ಮ ನಲವತ್ತಾರನೇ ವಯಸ್ಸಿನಲ್ಲಿಯೇ ತಮ್ಮ ಕಂಠಸಿರಿ ನಿಲ್ಲಿಸಿದ್ದಾರೆ. ಮೃತರು ಪತ್ನಿ, ಓರ್ವ ಪುತ್ರ ಸೇರಿದಂತೆ ಅಪಾರ ಅಭಿಮಾನಿಗಳನ್ನ ಅಗಲಿದ್ದಾರೆ. ಜಿಲ್ಲೆ ಹಾಗೂ ರಾಜ್ಯದ ಅನೇಕ ಕಡೆಗಳಲ್ಲಿ ಸಂಚರಿಸಿ ಜನಪ್ರಿಯತೆ ಪಡೆದಿದ್ದ ದತ್ತಾತ್ರೇಯ ಅವರು ಸದಾ ಹಾಸ್ಯ ಪ್ರವೃತ್ತರಾಗಿದ್ರು. ಅನೇಕ ಕಡೆ ಕೀರ್ತನೆಗೆ ಹೋದಾಗಲೆಲ್ಲ ಅವರು ಎಲ್ಲರೊಂದಿಗೆ ಪ್ರೀತಿಯಿಂದ ಬೆರೆಯುತ್ತಿದ್ರು. ಪ್ರತಿ ವರ್ಷ ರಾಜ್ಯದ ಸುಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ದೇವಿಯ ಸನ್ನಿಧಿಯಲ್ಲಿ ನಡೆಯುವ ಶ್ರಾವಣ ಸಂಭ್ರಮದಲ್ಲಿ ತಮ್ಮ ಶ್ರೀಮಂತ ಕಂಠದ ಮೂಲಕ ಕೀರ್ತನೆ ಮಾಡಿ ಜನರ ಮನಸೂರೆಗೊಳಿಸುತ್ತಿದ್ರು. ಇವರ ಕಲಾಸೇವೆಗೆ ಹಲವು ಪ್ರಶಸ್ತಿಗಳು, ಸನ್ಮಾನಗಳು ಅರಸಿ ಬಂದಿವೆ.
ದತ್ತಾತ್ರೇಯ ನಾಯಕ್ ದತ್ತಣ್ಣ ಅಥವಾ ಕೀರ್ತನೆ ದತ್ತು ಅಂತ ಒಂದು ಹೆಸರುವಾಸಿಯಾದವರು. ನಾವು ಇವತ್ತು ಅವರನ್ನ ಕಳ್ಕೊಬಿಟ್ವಿ. ಆಶ್ಚರ್ಯ, ದಿಗ್ ಒಂಥರ ಶಾಕಿಂಗ್ ಅದು. ಬಹಳ ನೋವಾಯಿತು. ಅದನ್ನು ಅರಸ್ಕೊಳಕ್ ಆಗ್ತಾ ಇಲ್ಲ. ಆ ಕುಟುಂಬದವರು ಅದನ್ನು ಹೇಗೆ ಸಹಿಸ್ಕೊಂತಿದ್ದಾರೋ ಗೊತ್ತಿಲ್ಲ. ತಂದೆ ತಾಯಿ ಇದ್ದಾರೆ. ವಿಶೇಷವಾಗಿ ಅವ್ರ ಕುಟುಂಬಕ್ಕೆ ನಾನು, ಅವರ ಧರ್ಮಪತ್ನಿಗೆ, ಅವ್ರ ಮಗಗೆ ಆ ಭಗವಂತ ಏನು ಈ ನಷ್ಟ ಆಗಿದೆ ತುಂಬುವಂಥ ಶಕ್ತಿ ಕೊಡಲಿ, ಮತ್ತು ದತ್ತಣ್ಣನ ಆತ್ಮಕ್ಕೆ ಶಾಂತಿ ಸಿಗಲಿ. ದತ್ತಣ್ಣನ ಬಗ್ಗೆ ಹೇಳಬೇಕು ಅಂದರೆ ಕೀರ್ತನೆ ದತ್ತು ಅಂತ ಹೆಸರುವಾಸಿಯಾದವರು. ಹಿಂದುಳಿದ ವರ್ಗದಲ್ಲಿ ಹುಟ್ಟಿ, ನಮ್ಮಂಥ ಸಮಾಜದಲ್ಲಿ ಹುಟ್ಟಿ ಕೀರ್ತನೆ ಯಾವ ರೀತಿ ಮಾಡ್ತಿದ್ರು ಅಂದರೆ ಬಹಳ ಪ್ರಸಿದ್ಧ ಆಗಿತ್ತು. ಅಷ್ಟು ಒಂದು ಮೇಲ್ಮಟ್ಟಕ್ಕೆ ಅವರ ಒಂದು ವ್ಯಕ್ತಿತ್ವ ಬೆಳೆಸ್ಕೊಂಡಿದ್ರು. ಭಗವಂತ ಅವರ ಆತ್ಮಕ್ಕೆ ಶಾಂತಿ ಕೊಡಲಿ.
ಸತತ ಎರಡು ದಶಕಗಳಿಗೂ ಅಧಿಕ ಕಾಲ ಕರ್ಕಿಯ ಶಾರದಾ ನರ್ಸಿಂಗ್ ಹೋಂನಲ್ಲಿ ಪ್ರಯೋಗಾಲಯದ ತಂತ್ರಜ್ಞರಾಗಿ ಅವರು ಸ್ನೇಹಪರ ಮತ್ತು ಸೇವಾ ಮನೋಭಾವದ ವ್ಯಕ್ತಿಗಳಾಗಿ ಕೆಲಸ ಮಾಡುತ್ತಿದ್ರು. ಆಸ್ಪತ್ರೆ ಮತ್ತು ವೈದ್ಯಕೀಯ ಪ್ರಯೋಗಾಲಯ ಮಾತ್ರವಲ್ಲದೆ ಯಾರೇ ರೋಗಿಗಳು ಕರೆ ಮಾಡಿದ್ರೆ ಅವರ ಮನೆಗೆ ಹೋಗಿ ವೈದ್ಯಕೀಯ ತಪಾಸಣೆ ನಡೆಸಿ ಅತ್ಯುತ್ತಮ ಸೇವೆಯನ್ನ ನೀಡುತ್ತಿದ್ರು. ವೈದ್ಯಕೀಯ ಪ್ರಯೋಗಾಲಯದಲ್ಲಿ ಗಂಭೀರವದನನಾಗಿರುತ್ತಿದ್ದ ಅವರು ಕಾಲಿಗೆ ಗೆಜ್ಜೆ ಕಟ್ಟಿ ಕೊರಳಲ್ಲಿ ಮಾಲೆ ಧರಿಸಿ ಹರಿಕೀರ್ತನೆ ಆರಂಭಿಸಿದ್ರೆ ಎಂಥವರೂ ತಲೆದೂಗುತ್ತಿದ್ರು. ಉತ್ತಮ ಸಂಗೀತದ ಜ್ಞಾನ, ಭಾಷಾ ಸಂಪತ್ತು, ಕತೆ ಹಾಗೂ ಉಪಕತೆ, ಹಾಸ್ಯದ ಸಂಭಾಷಣೆಯ ಮೂಲಕ ಜನರನ್ನ ರಂಜಿಸುತ್ತಿದ್ರು ಎಂದು ಅವರ ಅಭಿಮಾನಿ ಜಾನು ನಾಯ್ಕ್ ದತ್ತಾತ್ರೇಯ ಅವರ ಒಡನಾಟವನ್ನ ನೆನೆದು ಕಂಬನಿ ಮಿಡಿದರು.
ಆಂಬುಲೆನ್ಸ್ ಒಂದು ನೂರಾರು ಜನರು ಅವನ ದರ್ಶನವನ್ನು ನಾವು ಅಲ್ಲಿಂದ ಬರ್ಬೇಕಾದ್ರೆ ದರ್ಶನ ಮಾಡಿಸ್ಕೊಂಡು ಬಂದಿದ್ದೇವೆ ಅವನಿಗೆ. ಅವನು ಕೀರ್ತನೆ ಮಾಡುವುದರಲ್ಲಿ ಎತ್ತು ಕೈ. ಅದನ್ನು ಅದರಲ್ಲೂ ಮಾರುತಿ ಪ್ರತಾಪ ಎಂಬ ಕೀರ್ತನೆಯನ್ನು ಅಗದಿ ಪ್ರೀತಿಯಿಂದ ಮಾಡ್ತಿದ್ದ. ಅವನ ಎಲ್ಲ ಗಾಡಿ ಆಗಲಿ ಅಥವಾ ಅವನ ಲ್ಯಾಬ್ ಆಗಲಿ ಎಲ್ಲ ಮಾರುತಿ ಲ್ಯಾಬ್ ಅಂತ ಹೆಸರಿಟ್ಕೊಂಡಿದ್ದ. ಹಾಗಾಗಿ ಭಾಳ ಕಡೆ ನಾನು ಈಗ ಎರಡು ವರ್ಷದ ಹಿಂದೆ ನಾನು ಅವ ಮಾರಿಕಾಂಬಾ ದೇವಸ್ಥಾನ ನವರಾತ್ರಿ ಉತ್ಸವದಲ್ಲಿ ಎರಡು ದಿವಸ ಅವನ ಕೀರ್ತನೆ ಇತ್ತು. ಆ ಕೀರ್ತನೆಯಲ್ಲಿ ನಾನು ಅವ ಸಂತಿಗೆ ಇದ್ದು ನಮ್ಮ ರಿಲೇಷನ್ ಮನೆಯಲ್ಲೇ ಉಳ್ಕೊಂಡು ಸಂಜೆ ಕೀರ್ತನೆ ಮುಗಿಸ್ಕೊಂಡು ಎರಡು ದಿವಸ ಅವನ ಕೀರ್ತನೆಯನ್ನು ನಾವು ನೋಡಿದ್ವಿ. ಕೀರ್ತನೆ ಮಾಡುವುದರಲ್ಲಿ ಅದ್ಭುತ ಎತ್ತಿದ ಕೈ. ಹಾಗಾಗಿ ಈಗ ಸದ್ಯ ಅಂದರೆ ಈಗ ಒಂದು ಎಂಟು ದಿವಸದ ಹಿಂದೆ ಭಟ್ಕಳ ಶಿರಾಲಿ ಒಳಗೆ ಒಂದು ಕೀರ್ತನೆ ಮಾಡಿ ಬಂದಿದ್ದಾನೆ ಅವನು.
ಸ್ನೇಹಪರ ವ್ಯಕ್ತಿತ್ವದ ದತ್ತಾತ್ರೇಯ ನಾಯ್ಕ್ ಅವರ ನಿಧನಕ್ಕೆ ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ, ಬೆಂಗಳೂರು ಜಯದೇವ ಹೃದ್ರೋಗ ಆಸ್ಪತ್ರೆಯ ಡಾಕ್ಟರ್ ಮೋಹನ್, ಉದ್ಯಮಿ H R Naik, doctor Prakash Naik, doctor Vaishali Naik, Haldipur ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಅಜಿತ್ ನಾಯ್ಕ್, ಡಾಕ್ಟರ್ ಮಹೇಶ್ ಶೆಟ್ಟಿ, ಜಾನು ನಾಯ್ಕ್, ಪ್ರಯೋಗಾಲಯ ತಂತ್ರಜ್ಞ ಅಧಿಕಾರಿಗಳ ಜಿಲ್ಲಾ ಸಂಘದ ಅಧ್ಯಕ್ಷರು, ಸದಸ್ಯರು, ಕಲಾಭಿಮಾನಿಗಳು ಕಂಬನಿಯನ್ನ ಮಿಡಿದರು.
ಶ್ರೀ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ, ಉತ್ತರ ಕನ್ನಡ ಪ್ರಸ್ತುತಪಡಿಸುವ twenty four carat nine ninety nine gold plated Rama ಮಂದಿರ, ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ. ಕೇವಲ ಐದು ಸಾವಿರದ ಒಂಬೈನೂರರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ nine four eight two nine one zero seven four seven, eight one five zero nine double three six seven six. Landline zero eight three eight two two six five nine double three, zero eight three eight two two six five triple three. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.